ಕೈ ಜೋಡಿಸಿ ಮನವಿ ಮಾಡ್ತೇನೆ. ನಾನು ಎರಡು ಬಾರಿ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿದ್ದೇನೆ. ಎಸ್, ಈ ರೀತಿಯ ಆಡಳಿತ ನಡೆಸಲಿಲ್ಲ ನಾನು, ಇಂಥ ಆಡಳಿತ ನಡೆಸಲಿಲ್ಲ. ಇವತ್ತು ನಾನು ಇಷ್ಟು ಮಾತಾಡಬೇಕಾದ್ರೆ ತಪ್ಪು ತಿಳ್ಕೋಬೇಡಿ ಯಾರನ್ನು. ಆನ್ಲೈನ್ ಲಾಟ್ರಿ ಜೊತೆಗೆ ಎಲ್ಲ ಲಾಟ್ರಿ ಬಂದ್ ಮಾಡಿದೆ ನಾನು. ಯಾವುದೋ ನಿಮ್ಮ ತಮಿಳ್ನಾಡಿನ ಅದೆಂಥದ್ದು ಕಿಂಗು, ಲಾಟ್ರಿ ಕಿಂಗು ಎಂಥದ್ದು ಮಾರ್ಟಿನೋ ಎಂಥದ್ದು ಹೆಸರಲ್ವಾ? ಹಾಂ, ಮಾರ್ಟಿನ್ ಮಾರ್ಟಿನ್ ಅಂತಲೂ ಯಾರೋ ಇರಬೇಕಲ್ವ? ಹಾಂ, ಅವರೇ ತಾನೇ ಈಗೆಲ್ಲ ಪ ಹಲವಾರು ಪಕ್ಷಗಳಿಗೆ ಸಾವಿರ ಕೋಟಿ, ಒಂದು ಸಾವಿರದ ಇನ್ನೂರು ಕೋಟಿ ಎಲೆಕ್ಷನ್ನ.
ಕ್ಯಾಪ್ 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 ಹಾಕೋಣ.
ಹಾಂ, ಅವತ್ತು ಎಷ್ಟು ನನಗೆ ಆಮಿಷ ಒಡ್ಡಿದರು. ಸಂಪಾದನೆ ಮಾಡೋಕ್ಕೂ ಒಂದು ಜೀವನದಲ್ಲಿ
ದುಡ್ಡು
ಒಂದು ಮಾರ್ಗದಲ್ಲಿ ಹೋಗಬೇಕು. ನಾನು ಅವತ್ತು ಮನಸ್ಸು ಮಾಡಿದರೆ ಆ ಬಡವರ ಜೊತೆ ಚೆಲ್ಲಾಟ ಆಡಿ, ಒಬ್ಬ ಬಂದ ಬೆಳಗ್ಗೆ ಆರು ಗಂಟೆಗೆ ಮನೆ ಮುಂದೆ ನಿಂತಿದ್ದ, ಎರಡು ಲಕ್ಷ ಆನ್ಲೈನ್ ಲಾಟ್ರಿ ವ್ಯಾಮೋಹಕ್ಕೆ ಒಳಗಾಗಿ ಸಾಲ ಮಾಡ್ಕೊಂಡಿದ್ದೀನಿ, ನೀವೇ ನನಗೆ ದಿಕ್ಕು, ನೀವೇನಾದ್ರು ಈ ಸಾಲ ತೀರಿಸ್ತಾ ಇದ್ದರೆ ನಮ್ಮ ಕುಟುಂಬ ಸೂಸೈಡ್ ಮಾಡ್ಕೊತೀನಿ ಅಂತ ಬಂದ.
ಮಾಡ್ಕೊಂಡವರು ಬಂದರು, ಅವ್ರ ಕುಟುಂಬದವರು.
ಅವತ್ತೇ ತೀರ್ಮಾನ ಮಾಡಿದೆ, ಆ ಆನ್ಲೈನ್ ಲಾಟ್ರಿ ಎಲ್ಲ ಲಾಟ್ರಿ ಸ್ಟಾಪ್ ಮಾಡಿದೆ. ಹೇಳ್ಬೋದು ನಿಮ್ಮ ಕಾಲದಲ್ಲಿ ಹಿಂಗೆ ಮಾಡ್ತಿದ್ರಾ ಅಂತ ಹೇಳಿ, ನಿರ್ಮಿತಿ ಕೇಂದ್ರ ಅದು ಇದು ಅಂತ. ನನ್ನ ಕಾಲದಲ್ಲಿ ಸಿದ್ದರಾಮಯ್ಯನವರೇ, ಪ್ರತಿ ತಿಂಗಳು ಮೂವತ್ತನೇ ತಾರೀಕು ಈ ಕಾಂಟ್ರಾಕ್ಟರ್ಗಳಿಗೆ N O C payment release ಆಗೋದು, ಎಲ್ ಒ ಸಿ ಪ್ರತಿ ತಿಂಗಳು ಮೂವತ್ತನೇ ತಾರೀಕು. ಯಾವ ಕಾಂಟ್ರಾಕ್ಟ್ರು ಮನೆ ತಗ ಬರ್ತಿರಲಿಲ್ಲ. ಸಾರ್ ನಮ್ದು ಇಷ್ಟು ಬಿಲ್ ಐತೆ ಸರ್, ದಯವಿಟ್ಟು ಹೇಳ್ಬಿಟ್ಟು ಕೊಡ್ತೀವಿ ಸರ್, ಯಾರೂ ಬರಲಿಲ್ಲ ನನ್ನ ಹತ್ರ. ಆ ರೀತಿ ಕೆಲಸ ಮಾಡ್ಕೊಂಬಂದಿದ್ದೀನಿ. ಇವತ್ತು ಅಲ್ಪ ಸ್ವಲ್ಪ ಗೌರವ ಉಳಿಸ್ಕೊಂಡು ಈ ನಾಡಿನ ಜನ ನನ್ನನ್ನು ಗುರುತಿಸಿದ್ರೆ, ಆ ಇಪ್ಪತ್ತು ತಿಂಗಳ ಆಡಳಿತ ಗುರುತಿಸಿದ್ರೆ.